ಜಬ್ಬಾರ್.
ಮಾನ್ಯ ಸಭಾಪತಿಗಳೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಐನೂರ ಹನ್ನೊಂದನ್ನು ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಸಚಿವರನ್ನು ಕೇಳುತ್ತೇನೆ.
ಸಚಿವರು.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ಈ ಸಣ್ಣ ಮಕ್ಕಳ ಒಂದು ಈ ಒಂದು ಸಣ್ಣ ಶಾಲೆಗಳು ನಡೆಸೋ ಜಾಗ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಐನೂರ ನಲವತ್ತೇಳು ಇದಾವಂತ ಅವ್ರು ಹೇಳಿದ್ದಾರೆ. ಆದರೆ ಓದಿಸೋ ಟೀಚರ್ಗಳು ಐನೂರ ಮೂವತ್ತೊಂದು ಜನ ಇದ್ದಾರೆ ಅಂತ ಹೇಳಿದ್ದಾರೆ. ಎಲ್ಲ ಸ್ಕೂಲ್ಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿನೂ ಹದಿನಾರು, ಹದಿನೈದು, ಹದಿನೇಳು, ಇಪ್ಪತ್ತೊಂದು ಜನ ಟೀಚರ್ಗಳು ಓದ್ಸೋರು ಇರಂಗಿಲ್ಲ ಅಂತ ಇಲ್ಲಿ ಇಲ್ಲ ಅಂತ ಇಲ್ಲಿ ಇವರೇ ತೋರಿಸಿದ್ದಾರೆ ಅವ್ರ ಲೆಕ್ಕದಾಗ. ಅದಕ್ಕೆ ಅದ್ರ ಜೊತೆಗೆ ಈಗ ಮುಂದೆ ಎಷ್ಟು ಮಾಡ್ತಾ ಇದ್ದೀರಂತ ದಯವಿಟ್ಟು ಹೇಳಬೇಕು. ಎರಡನೇದು, ಆ ಲ್ಯಾಂಗ್ವೇಜ್ ವೈಸು ತಾವು ಮಾಡ್ತಾ ಇದ್ದೀರೋ ಇಲ್ಲ ಅಂತಾನು ಸ್ವಲ್ಪ ದಯವಿಟ್ಟು ಹೇಳಬೇಕು. ಯಾಕಂದರೆ ಈಗ ಈ ಒಂದು ಸಣ್ಣ ಮಕ್ಕಳು ತಮ್ಮ ಮೃತ ಭಾಷೆಯಲ್ಲೇ ತಾನೇ ಅದು ಕಲಿಬೇಕಾಗಿರೋದು. ಈಗ ನಮ್ಮ ಮಕ್ಕಳಾದರೆ ಉರ್ದುದಲ್ಲಿ ಕಲಿತಾರೆ, ನಿಮ್ಮ ಏರಿಯಾದಲ್ಲಿ ಮರಾಠಿನೂ ಇದೆ, ಕನ್ನಡನೂ ಇದೆ, ಇನ್ನು ಬೇರೆ ಎಲ್ಲೆಲ್ಲಿ ಯಾವ ಯಾವ ಏರಿಯಾದಾಗ ಇರ್ತಾರೋ ಆ ಏರಿಯಾದಾಗ ಅವ್ರವ್ರ ಲ್ಯಾಂಗ್ವೇಜ್ನಾಗೆ ಸಣ್ಣ ಮಕ್ಕಳು ಕಲಿತ್ರೆ ಮುಂದೆ ಚೆನ್ನಾಗ್ತದೆ ಅಂತ ನನ್ನ ಒಂದು ಅನಿಸಿಕೆ.
ಸಚಿವರು.
ಅದ್ರ ಜೊತೆಗೆ ತಾವು ಯಾ ಮುಂದೆ ಎಷ್ಟು ಮಾಡ್ತಾ ಇದೀರಂತ ಹೇಳಬೇಕಂತ ಕೇಳ್ತೀನಿ.
ತಿಗಳೇ, ಮಾನ್ಯ ಸದಸ್ಯರು ಕೇಳಿದ ಹಾಗೆ ಐನೂರ ನಲವತ್ತೇಳು ನಮ್ಮ ದಾವಣಗೆರೆ ಇದರಲ್ಲಿ ಇದೆ, ಅವರು ಸಂಬಂಧಪಟ್ಟ ಕೇಳಿದಂಥ ತಾಲೂಕಿಗೆ. ಆದರೆ ಅವರು ಹೇಳ್ತಾರೆ ಅಂಗನವಾಡಿ ಕಾರ್ಯಕರ್ತರ ಸಂಖ್ಯೆ ಕಡಿಮೆ ಇದೆ, ಅಂಗನವಾಡಿ ಜಾಸ್ತಿ ಇದ್ದಾವೆ, ಕಾರ್ಯಕರ್ತರು ಕಡಿಮೆ ಇದ್ದಾರಂತ. ಪ್ರೊಸೆಸ್ ಶುರು ಆಗಿದೆ, ಈಗಾಗಲೇ ಆನ್ಲೈನ್ ಮೇಲೆ ಅರ್ಜಿಗಳನ್ನು ಆಹ್ವಾನ ಮಾಡಿದ್ದೀವಿ. ಆದಷ್ಟು ಶೀಘ್ರದಲ್ಲೇ, ಯಾಕಂದರೆ ಅದೊಂದು ಕಮಿಟಿ ಇರುತ್ತೆ, ಡಿ ಸಿ ಅವ್ರನ್ನ ಸಿ ಒನ ಒಳಗೊಂಡು ಒಂದು ಕಮಿಟಿ, ಜಿಲ್ಲಾ ಮಟ್ಟದಲ್ಲಿ ಒಂದು ಕಮಿಟಿ ಇರುತ್ತೆ. ಮೊನ್ನೆ ಇಲೆಕ್ಷನ್ ಆದಮೇಲೆ ನಮಗೆ ಒಂದು ನಾಲ್ಕೈದು ತಿಂಗಳು ನಮಗೆ ಸ್ವಲ್ಪ ಹಿಂದೆ ಮುಂದೆ ಆಯಿತು. ಆದಷ್ಟು ಶೀಘ್ರದಲ್ಲಿ ಅಂಗನವಾಡಿ ಕಾರ್ಯಕರ್ತ ಭರ್ತಿಯನ್ನು ನಾವು ಮಾಡ್ಕೊಳ್ತೀವಿ. ಇನ್ನು ಭಾಷೆ ಬಗ್ಗೆ ಹೇಳಿದ್ದಾರೆ ಮಾನ್ಯ ಸದಸ್ಯರು, ಉರ್ದು ಆಗಲಿ ಅಥವಾ ಮರಾಠಿ ಆಗಲಿ, ಸದ್ಯಕ್ಕೆ ನಮ್ಮ ಮುಂದೆ ಆ ರೀತಿ ಯಾವುದೇ ಪ್ರಸ್ತಾವನೆ ಇಲ್ಲ. ಆದರೆ ನಾವು ನಮ್ಮ ಶಾಲೆಗಳನ್ನು, ನಮ್ಮ ಅಂಗನವಾಡಿಯ ಮುಖ್ಯ ಉದ್ದೇಶ ಪೌಷ್ಟಿಕ ಆಹಾರದ ಜೊತೆಯಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಅಂತ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ನಮಗೆ ಮೌಖಿಕವಾಗಿ ಅನುಮತಿಯನ್ನ ಕೊಟ್ಟಿದ್ದಾರೆ. ಮುಂಬರುವಂತ ದಿನದಲ್ಲಿ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ನಾವು ಗೌರ್ಮೆಂಟ್ ಮಾಂಟೆಸರಿ ಅಂತ ಅಂಗನವಾಡಿಗಳನ್ನ ಒಂದು ಅಪ್ಗ್ರೇಡ್ ಮಾಡೋಕೆ ಇದನ್ನ ಮಾಡಿದ್ವಿ. ಕನ್ನಡ ಮತ್ತು ಇಂಗ್ಲಿಷ್ ಮೀಡಿಯಂನಲ್ಲಿ government Montessori L K G ಮತ್ತು ಯು ಕೆ ಜಿಗಳನ್ನ ಮಾಡಲಿಕ್ಕೆ ನಾವು ಕ್ರಮ ತೆಗೆದುಕೊಂಡು.
ಜಬ್ಬಾರ್.
ಮಾನ್ಯ ಮಂತ್ರಿಯವರು ಹೇಳಿದ ಪ್ರಕಾರ ಲ್ಯಾಂಗ್ವೇಜಿಂದ ಏನು ಪ್ರಾಬ್ಲಮ್ ಇಲ್ಲ, ಇದು ಇಲ್ಲ ಅಂತ ಹೇಳಿದ್ದಾರೆ, ಓದಿಸೋದಲ್ಲ ಮಕ್ಕಳಿಗೆ ಆಡಿಸೋ ಜಾಗ ಅಂತ. ಆದ್ರೆ ನಾನೇನು ಹೇಳೋದಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಆಗಿ ಎ ಬಿ ಸಿ ಡಿನ ಕಲಿಸ್ತೀವಲ್ಲ, ಎ ಬಿ ಸಿ ಡಿ ಅಂತವೆಲ್ಲ ಕಲಿಸ್ಬೇಕಾದ್ರೆ ಅವರ ಒಂದು ಸ್ವಂತ ಲ್ಯಾಂಗ್ವೇಜ್ನಲ್ಲಿ ಕುಂದ್ರಕ್ಕೆ ಓದಕ್ಕೆ ಒಂದು ಅವಕಾಶ ಮಾಡಿಕೊಟ್ರೆ ಅವ್ರು ತಿಳ್ಕೊಂತಾರೆ, ಮುಂದೆ ಮುಂದೆ ಶಾಲೆಗಳಿಗೆ ಹೋಗ್ತಾರೆ, ಚೆನ್ನಾಗ್ತದೆ ಅಂತ. ಎರಡನೇದು ಅಧ್ಯಕ್ಷರೇ, ಎರಡನೇದು ಅಧ್ಯಕ್ಷರೇ, ನಾನು ಮಾನ್ಯ ಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಎಲ್ಲೆಲ್ಲಿ ಯಾವ ಶಾಲೆಗಳಲ್ಲಿ ಯಾವ ಇದರಲ್ಲಿ ಆ ಯಾವ ಏರಿಯಾದಲ್ಲಿ ಮಾಡ್ತಿರೋ ಅಲ್ಲಿ ಆ ಮಕ್ಕಳಿಗೆ ತಿಳಿಯುವಂಥ ಲ್ಯಾಂಗ್ವೇಜ್ನ ಟೀಚರ್ಗೆ ಹಾಕಬೇಕು. ಸಂಬಂಧ ಇಲ್ಲದ ಟೀಚರ್ಗೆ ಹಾಕ್ತಾರೆ, ಅವ್ರಿಗೆ ಲ್ಯಾಂಗ್ವೇಜ್ ಗೊತ್ತಾಗಂಗಿಲ್ಲ, ಇವ್ರು ಕುಂದ್ರಸಕ್ಕೆ ಬರಂಗಿಲ್ಲ, ಆಡಕ್ಸಕ್ಕೆ ಬರಂಗಿಲ್ಲ. ಇಂಥ ಒಂದು ಪ್ರಾಬ್ಲಮ್ ಭಾಳ ಕಡೆ ಇದೆ. ತಾವು ಭಾಳ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ, ನಮ್ಮ ಒಂದು ಮುಸ್ಲಿಂ ಏರಿಯಾದಲ್ಲಿ ಏನು ಮಾಡ್ತಾರೆ, ಕನ್ನಡ ಟೀಚರ್ಗೆ ಹಾಕ್ತಾರೆ.
ಉರ್ದು ಶಾಲೆಗೆ.
ಅವ್ರಿಗೆ ಲ್ಯಾಂಗ್ವೇಜ್ ಬರಂಗಿಲ್ಲ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ. ಅದಕ್ಕೆ ಅವರು ಕುಂದರು ಕುಂದ್ರಮ್ಮ, ಎದ್ದಳಮ್ಮ, ಆಡಮ್ಮ ಅಂತ ಹೇಳಕ್ಕೂ ಆಗಂಗಿಲ್ಲ ಅಂತ ಒಂದು ಪರಿಸ್ಥಿತಿ ಇರ್ತದೆ. ಅದಕ್ಕೆ ಸ್ವಲ್ಪ ಆ ಏರಿಯಾಕ್ಕೆ ತಕ್ಕಂತೆ ಆ ಟೀಚರ್ಗಳನ್ನ ಹಾಕಿದ್ರೆ ಸರಿ ಇರ್ತೈತೆ ಅಂತ ನಾನು ಹೇಳ್ತೇನೆ.
ರೈಟ್.
ಇದ್ರ ಬಗ್ಗೆ ನಾನು ವಿಚಾರ ಮಾಡ್ತೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.